ಸ್ನೇಹಿತರೆ ನಮಸ್ಕಾರ, ನಿಮ್ಮ ಮನೆ ಮಾತಾಗಿರುವ Coorg Bharath Wuluvarana ಮಾತಾಡ್ತಾರೆ ಸ್ನೇಹಿತರೆ.
ಹಿಂದೂ ಪುರಾಣಗಳಲ್ಲಿ ಪ್ರಾರ್ಥನೆ ಮಾಡಲಾಗಿರೋ 7 ಪುಣ್ಯ ನದಿಗಳಲ್ಲಿ ಕಾವೇರಿ ಕೂಡ ಒಂದು. ಭಾರತ ಅಂದ ತಕ್ಷಣ ಗಂಗಾ ನದಿಯನ್ನ ಹೇಗೆ ವರ್ಣನೆ ಮಾಡ್ತಾರೋ ಹಾಗೆ ದಕ್ಷಿಣ ಭಾರತದಲ್ಲಿ ಕಾವೇರಿಯನ್ನ ಪುಣ್ಯ ನದಿಯನ್ನಾಗಿ ವರ್ಣನೆ ಮಾಡಲಾಗಿದ್ದು ದಕ್ಷಿಣ ಗಂಗೆ ಅಂತಾನೆ ಇದಕ್ಕೆ ಪ್ರತೀತಿ ಇದೆ. ಕಾವೇರಿ ನದಿ ಬಗ್ಗೆ ಅಗ್ನಿ ಪುರಾಣದಲ್ಲಿ ಉಲ್ಲೇಖ ಇದೆ. ತನ್ನಲ್ಲಿ ಮೀಯುವ ಅಸಂಖ್ಯಾತ ಯಾಂತ್ರಿಕರಿಂದ ಬಂದ ಪಾಪದ ಪರಿಹಾರ್ಥವಾಗಿ ಗಂಗೆಯೇ ವರ್ಷಕ್ಕೊಮ್ಮೆ ತುಲಾ ಸಂಕ್ರಮಣದಂದು ಕಾವೇರಿಯ ಉಗಮ ಸ್ಥಾನದಲ್ಲಿ ಮೀಯುತ್ತಾಳೆ ಅಂತ ಜನರು ನಂಬಿಕೆ ಇಟ್ಕೊಂಡಿದ್ದಾರೆ. ಅಗ್ನಿ ಪುರಾಣದ ಪ್ರಕಾರ ಕವೇರ ಅನ್ನೋ ರಾಜನಿಂದ ಈ ನದಿಗೆ ಕಾವೇರಿ ಅನ್ನೋ ಹೆಸರು ಬಂದಿದೆ ಅಂತ ಗೊತ್ತಾಗತ್ತೆ. ಅದ್ ಹೇಗೆ ಅಂತ ನಾವ್ ಹೇಳ್ತೀವಿ. ಕವೇರ ರಾಜ ಬ್ರಹ್ಮನನ್ನ ಕುರಿತು ಕಠಿಣ ತಪಸ್ಸನ್ನ ಆಚರಿಸ್ತಾನೆ. ತಪಸ್ಸಿಗೆ ಮೆಚ್ಚಿದ ಬ್ರಹ್ಮ ಪ್ರತ್ಯಕ್ಷನಾಗ್ತಾನೆ. ಕವೇರ ರಾಜನಿಗೆ ಇದ್ದ ಮೋಕ್ಷದ ಸಂಕಲ್ಪ ಈಡೇರೋದಕ್ಕೂ ಮುಂಚೆ ರಾಜ ಬ್ರಹ್ಮನ ಮಗಳಾದ ವಿಷ್ಣು ಮಾಯೆಯನ್ನ ತನ್ನ ಮಗಳಾಗಿಟ್ಕೊಂಡು ಸಲಹಬೇಕು ಅಂತ ಬ್ರಹ್ಮರಾಜನಿಗೆ ಹೇಳ್ತಾನೆ. ಬ್ರಹ್ಮನ ಇಚ್ಛೆಯಂತೆ ಕವೇರ ರಾಜ ವಿಷ್ಣು ಮಾಯೆಯನ್ನ ತನ್ನ ಅರಮನೆಯಲ್ಲಿ ಸಾಕ್ತಾನೆ. ವಿಷ್ಣುವಿನ ಅಂಶದವಳಾದ ವಿಷ್ಣು ಮಾಯೆ ಬೆಳೆದು ದೊಡ್ಡವಳಾದ್ಮೇಲೆ ತಪಸ್ಸು ಮಾಡೋದಕ್ಕೆ ಹಿಮಾಲಯ ಪರ್ವತಕ್ಕೆ ಹೋಗ್ತಾಳೆ. ನಂತರ ಕವೇರ ರಾಜನಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಇತ್ತ ಹಿಮಾಲಯದಲ್ಲಿ ವಿಷ್ಣು ಮಾಯೆ ತಪಸ್ಸನ್ನ ಮೆಚ್ಚಿ ವಿಷ್ಣು ಪ್ರತ್ಯಕ್ಷನಾಗ್ತಾನೆ. ಅವಳಿಂದ ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನೋ ಉದ್ದೇಶದಿಂದ ಅವಳು 2 ರೂಪಗಳನ್ನ ತಳೆಯುವಂತೆ, ಒಂದು ರೂಪದಲ್ಲಿ ಅವಳು ಸಹ್ಯ ಪರ್ವತದಲ್ಲಿ ನದಿಯಾಗಿ ಹುಟ್ಟಿ ಹರಿಯುವಂತೆ, ಇನ್ನೊಂದು ಲೋಪಾಮುದ್ರೆಯನ್ನು ಹೆಸರು ತಳೆದು ಅಗಸ್ತ್ಯ ಋಷಿಯ ಪತ್ನಿಯಾಗುವಂತೆ ವಿಷ್ಣು ಅವಳಿಗೆ ವರ ಕೊಡ್ತಾನೆ. ವಿಷ್ಣು ಮಾಯೆಗೆ ವಿಷ್ಣು ವರ ನೀಡಿದ ಸಮಯದಲ್ಲಿ ಅಗಸ್ತ್ಯ ಋಷಿ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದ. ಬ್ರಹ್ಮ ಅಗಸ್ತ್ಯನಿಗೆ ಪ್ರತ್ಯಕ್ಷನಾಗಿ ಲೋಪಾಮುದ್ರೆಯನ್ನ ವಿವಾಹವಾಗುವಂತೆ ಹೇಳ್ತಾನೆ. ಬ್ರಹ್ಮನ ಆಣತಿಯಂತೆ ಅಗಸ್ತ್ಯರು ಲೋಪಾಮುದ್ರೆಯ ರೂಪವನ್ನ ತಳೆದು ವಿಷ್ಣು ಮಾಯೆ ಇದ್ದಲ್ಲಿಗೆ ಬಂದು ಆಕೆಯನ್ನ ವಿವಾಹವಾಗ್ತಾರೆ. ಅಗಸ್ತ್ಯ ಲೋಪಾಮುದ್ರೆಯನ್ನ ವಿವಾಹವಾದ ಸ್ವಲ್ಪ ಸಮಯದ ನಂತರ ಅವರಿಗೆ ದಕ್ಷಿಣ ಭಾರತದಲ್ಲಿ ನೀರಿನ ಕೊರತೆ ಇದೆ ಅಂತ ಗೊತ್ತಾಗತ್ತೆ. ಲೋಪಾಮುದ್ರೆ ನೀರಿನ ರೂಪ ತಾಳಿ ತನ್ನ ಕಮಂಡಲದಲ್ಲಿರುವಂತೆ ಅಗಸ್ತ್ಯರು ಕೇಳ್ಕೊಳ್ತಾರೆ. ಅಗಸ್ತ್ಯರ ಸೂಚನೆಯಂತೆ ಲೋಪಾಮುದ್ರೆ ನೀರಿನ ರೂಪ ತಾಳಿ ಅಗಸ್ತ್ಯರ ಕಮಂಡಲವನ್ನ ಸೇರ್ಕೊಳ್ತಾಳೆ. ಕಮಂಡಲವನ್ನ ಹಿಡಿದು ಸಹ್ಯ ಪರ್ವತ ಶ್ರೇಣಿಯ ಬ್ರಹ್ಮಗಿರಿಗೆ ಬಂದ ಅಗಸ್ತ್ಯರು ಕಮಂಡಲವನ್ನ ಕಲ್ಲಿನ ಮೇಲಿಟ್ಟು ಸ್ನಾನಕ್ಕಾಗಿ ಸ್ವಲ್ಪ ದೂರ ಹೋಗ್ತಾರೆ. ಅದೇ ಸಮಯದಲ್ಲಿ ಬಿರುಗಾಳಿ ಬೀಸುತ್ತೆ. ಕಲ್ಲಿನ ಮೇಲೆ ಇಟ್ಟಿದ್ದ ಕಮಂಡಲ ಮಗುಚ್ಕೊಳ್ಳುತ್ತೆ. ಅದರಲ್ಲಿದ್ದ ನೀರು ಹರಿದು ವಿರಜಾ ನದಿಯನ್ನ ಆ ನೀರು ಸೇರ್ಕೊಳ್ಳುತ್ತೆ. ಕಾವೇರಿ ತೀರ್ಥ ಕುಂಡಿಗೆಯಿಂದ ನದಿಯಾಗಿ ಹರಿಯುತ್ತೆ. ನದಿಯಾಗಿ ಹರಿದ ಲೋಪಾಮುದ್ರೆ ವಿಷ್ಣು ಮಾಯೆಯಾಗಿದ್ದ ಕವೇರ ಅವಳನ್ನ ಸಾಕಿದ್ರಿಂದ ಈ ನದಿಗೆ ಕಾವೇರಿ ಅನ್ನೋ ಹೆಸರು ಬಂತು ಅಂತ ಪುರಾಣದ ಕಥೆಗಳು ಹೇಳುತ್ತೆ. ಇನ್ನು ಸ್ಕಂದ ಪುರಾಣದಲ್ಲಿ ಕೂಡ ಕಾವೇರಿ ನದಿಯ ಹುಟ್ಟಿನ ಬಗ್ಗೆ ಕಥೆಗಳಿದೆ. ಒಂದು ಕಥೆ ಪ್ರಕಾರ ಭಾರತದ ಮಧ್ಯದಲ್ಲಿರೋ ವಿಂಧ್ಯ ಪರ್ವತ ಒಮ್ಮೆ ಸೂರ್ಯನ ಎತ್ತರಕ್ಕೇರ್ಬೇಕು ಅಂತ ಬಯಸಿ ಬೆಳೆಯುತ್ತಾ ಸಾಕ್ತಾನೆ. ಸೂರ್ಯನ ಮತ್ತು ನಕ್ಷತ್ರಗಳ ದಾರಿಗೆ ಅಡ್ಡ ಬರ್ತಾನೆ. ಇವುಗಳಿಂದ ಬರುವ ಬೆಳಕಿಗೂ ಕೂಡ ಅಡಚಣೆಯಾಗತ್ತೆ. ಈ ಬೆಳವಣಿಗೆಯನ್ನ ತಡೆ ಹಿಡಿದು ಅವನನ್ನ ತಗ್ಗಿಸೋದಕ್ಕೆ ದೇವತೆಗಳು ಅಗಸ್ತ್ಯನ ಸಹಾಯವನ್ನ ಕೋರ್ತಾರೆ. ಅಗಸ್ತ್ಯ ಒಪ್ಪಿ ಅದಕ್ಕೆ ಅವಶ್ಯಕವಿದ್ದಂತ ಆಧ್ಯಾತ್ಮಿಕ ಶಕ್ತಿಯನ್ನ ತನಗೆ ಕೊಡುವಂತೆ ಈಶ್ವರನನ್ನ ಕುರಿತು ತಪಸ್ಸು ಮಾಡ್ತಾರೆ. ಈಶ್ವರನ ಅನುಗ್ರಹ ಲಭ್ಯವಾಗುತ್ತೆ. ಇಷ್ಟ ಬಂದಲ್ಲಿ ದೇವತಾರ್ಚನೆ ಮಾಡೋದಕ್ಕೆ ಅವನೊಡನೆ ನೀರು ಯಾವಾಗ್ಲೂ ಇರುವಂತೆ ವರ ಕೊಟ್ಟು ಅವನ ಕಮಂಡಲದಲ್ಲಿರುವಂತೆ ಕೈಲಾಸ ಪರ್ವತದಲ್ಲಿ ಹರಿಯುತ್ತಿದ್ದ ಕಾವೇರಿಗೆ ಆಜ್ಞಾಪನೆ ಮಾಡ್ತಾನೆ. ಆಗ ಕಾವೇರಿ ನದಿ ಅಗಸ್ತ್ಯನ ಕಮಂಡಲವನ್ನ ಸೇರ್ಕೊಳ್ತಾಳೆ. ಅಗಸ್ತ್ಯ ಅದನ್ನ ಹಿಡಿದುಕೊಂಡು ಹಿಮಾಲಯ ಪ್ರದೇಶದಿಂದ ಭಾರತಕ್ಕೆ ಹೊರಟು ವಿಂಧ್ಯನ ಹತ್ರ ಬಂದಾಗ ಆ ಪರ್ವತ ಅಗಸ್ತ್ಯನಿಗೆ ಭಕ್ತಿಯಿಂದ ಪೊಡಮುಟ್ಟುತ್ತೆ. ತಾನು ದಕ್ಷಿಣ ಭಾರತಕ್ಕೆ ಶಾಂತ ಮನಸ್ಸಿನಿಂದ ಹೋಗ್ಬೇಕಾಗಿರೋದ್ರಿಂದ ತಾನು ಹಿಂದಕ್ಕೆ ಬರೋ ತನಕ ವಿಂಧ್ಯ ಮೇಲಕ್ಕೇಳದೆ ನಮಸ್ಕಾರದ ಭಂಗಿಯಲ್ಲೇ ಇರಬೇಕು ಅಂತ ಅಗಸ್ತ್ಯ ಹೇಳಿ ದಕ್ಷಿಣ ಭಾರತಕ್ಕೆ ಹೋಗ್ತಾರೆ. ನಂತರ ಆತ ಉತ್ತರ ಭಾರತಕ್ಕೆ ವಾಪಸ್ ಬರ್ಲೇ ಇಲ್ಲ. ಈ ಕಾರಣದಿಂದ ವಿಂಧ್ಯ ಪರ್ವತ ಮಲಗಿದ ಸ್ಥಿತಿಯಲ್ಲೇ ಇದೆ ಅಂತ ಪುರಾಣದಲ್ಲಿ ಹೇಳಲಾಗಿದೆ. ಅಗಸ್ತ್ಯ ದಕ್ಷಿಣ ಭಾರತದಲ್ಲಿ ಸಹ್ಯ ಪರ್ವತದ ಬ್ರಹ್ಮಗಿರಿಗೆ ಬಂದು ಅಲ್ಲಿ ತಪಸ್ಸು ಮಾಡ್ತಿರ್ತಾರೆ. ಆ ಸಮಯದಲ್ಲಿ ಸೂರ ಪದ್ಮನೆಂಬ ಒಬ್ಬ ಅಸುರ ತನ್ನ ತಪಶಕ್ತಿಯಿಂದ ಅಲ್ಲಿ ಮಳೆ ಬೀಳೋದನ್ನ ತಡೆ ಹಿಡಿದಿದ್ದ. ಇದರಿಂದ ಇಂದ್ರನಿಗೆ ಸಂಕಟವಾಯಿತು. ದಕ್ಷಿಣ ದೇಶದಲ್ಲಿ ಯಥೇಚ್ಛವಾಗಿ ನೀರಿರುವಂತೆ ಮಾಡ್ಬೇಕು ಅಂತ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಂಡ್ರು. ಗಣಪತಿ ಕಾಗೆ ರೂಪವನ್ನ ತಾಳಿ ಬಂದು ಅಗಸ್ತ್ಯ ತನ್ನ ಪಕ್ಕದಲ್ಲಿ ಕಲ್ಲಿನ ಮೇಲೆ ಇಟ್ಟಿದ್ದ ಕಮಂಡಲವನ್ನ ಮಗುಚಿ ಹಾಕತ್ತೆ. ಅದರಲ್ಲಿದ್ದ ಕಾವೇರಿ ನದಿ ಕೂಡಲೇ ಅಲ್ಲಿಂದ ಹರಿಯೋದಕ್ಕೆ ಶುರು ಮಾಡುತ್ತೆ. ಕಾವೇರಿ ನದಿ ಉಗಮಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಪೌರಾಣಿಕ ಹಿನ್ನೆಲೆ ಕಥೆಗಳಿದ್ರು ಕೂಡ ಕಾವೇರಿ ದೇವತೆಯನ್ನ ಕೊಡಗರು ತಮ್ಮ ಕುಲದೇವತೆ ಅಂತ ನಂಬಿ ಪೂಜೆ ಮಾಡ್ತಾರೆ. ಕಾವೇರಿ ದೇವತೆಯ ವರದಿಂದ ಕೊಡಗಿನಲ್ಲಿ ವ್ಯವಸಾಯಕ್ಕೆ ಅಗತ್ಯವಾದ ಮಳೆಯಾಗುತ್ತೆ ಅಂತ ಕೊಡಗಿನವರ ಮುಖ್ಯ ಆಹಾರ ಧಾನ್ಯವಾದ ಭತ್ತದ ಬೆಳೆ ಸಮೃದ್ಧವಾಗಿ ಬೆಳೆಯುತ್ತೆ ಅಂತ ಕೊಡಗಿನ ಜನ ನಂಬಿಕೆ ಇಟ್ಕೊಂಡಿದ್ದಾರೆ. ಉಗಮದಿಂದ ಸಂಗಮದ ತನಕ ಕಾವೇರಿಯ ದಂಡೆಯ ಮೇಲೆ ಅನೇಕ ಪುಣ್ಯ ಕ್ಷೇತ್ರಗಳಿವೆ. ಮೊಟ್ಟ ಮೊದಲನೇ ಸ್ಥಳ ತಲಕಾವೇರಿ. ವರ್ಷವಿಡೀ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿಸೋದು ಪುಣ್ಯಕರ ಅಂತ ಜನರು ನಂಬಿಕೆ ಇಟ್ಟಿದ್ರು. ತುಲಾ ಮಾಸದಲ್ಲಿ ಕಾವೇರಿ ಸ್ನಾನ ಮಾಡೋದ್ರಿಂದ ಹೆಚ್ಚು ಪುಣ್ಯ ಸಿಗತ್ತೆ ಅಂತ ಪುರಾಣದಿಂದ ಪ್ರಾಪ್ತವಾಗಿರೋ ನಂಬಿಕೆ. ತುಲಾ ಸಂಕ್ರಮಣದ ದಿವಸ ಕಾವೇರಿ ತೀರ್ಥ ಆ ಮುಹೂರ್ತಕ್ಕೆ ಸರಿಯಾಗಿ ತೀರ್ಥ ಕುಂಡಿಗೆಯಲ್ಲಿ ಉಕ್ಕಿ ಹರಿಯುತ್ತೆ. ಆ ಸಮಯಕ್ಕೆ ಸರಿಯಾಗಿ ತೀರ್ಥ ಕುಂಡಿಗೆಯ ಇಬ್ಬದಿಗಳಲ್ಲಿ ನಿಂತಿರೋ ಅರ್ಚಕರು ತಾಮ್ರದ ತಂಬಿಗೆಗಳಲ್ಲಿ ತೀರ್ಥ ಕುಂಡಿಗೆಯ ತೀರ್ಥವನ್ನ ತುಂಬಿಸಿಕೊಂಡು ಅದರ ಮುಂದಿನ ಕೊಳದಲ್ಲಿ ಸ್ನಾನ ಮಾಡೋದಕ್ಕೆ ಇಳಿದು ನಿಂತ ಜನರ ಸಮೂಹದ ಮೇಲೆ ಎರಚ್ತಾರೆ. ಇವತ್ತು ಅಕ್ಟೋಬರ್ 17 ತುಲಾ ಸಂಕ್ರಮಣ ಕಾವೇರಿ ತೀರ್ಥೋದ್ಭವದ ಪರ್ವತ ನದಿಯಾಗಿದ್ದು ಯಾತ್ರಾರ್ಥಿಗಳಿಂದ ವರ್ಷವಿಡೀ ಪಡೆದುಕೊಂಡ ಪಾಪವನ್ನ ತೊಳೆದುಕೊಳ್ಳೋದಕ್ಕೆ ಗಂಗೆಯೂ ಕಾವೇರಿಗೆ ಬಂದು ಆ ದಿನದಂದು ಮೀತಾಳೆ ಅಂತ ಜನರು ನಂಬಿಕೆ ಇಟ್ಕೊಂಡಿದ್ದಾರೆ. ಹೀಗಾಗಿ ಇವತ್ತು ತೀರ್ಥೋದ್ಭವವನ್ನ ನೋಡೋದಕ್ಕೆ ಬಹಳಷ್ಟು ಜನ ಕಾಯ್ತಾ ಇದ್ದಾರೆ. ಆ ಕ್ಷಣವನ್ನ ಕಣ್ತುಂಬಿಕೊಂಡು ಜೊತೆಗೆ ಆ ನೀರು ನಮ್ಮ ಮೈ ಮೇಲೆ ಬೀಳೋದ್ರಿಂದ ಪುನೀತರಾಗ್ತೀವಿ ಅನ್ನೋ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ.
ಎಲ್ಲಿ ಬೂರಮೆ ದೇವಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪ ನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲ್ಲಿ ಮಿಂಚಿನೋಳ್ ಕಾವೇರಿ ಹೊಳೆ ಒಳೆ ಒಳೆವಳೋ, ಎಲ್ಲಿ ನೆಲವನ್ನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ, ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡಗರ ನಾಡಲ, ಅಲ್ಲೇ ಕೊಡಗರ ಬೀಡಲ. ಕವಿಶಿಷ್ಯ ಕಾವ್ಯನಾಮದಿಂದ ಖ್ಯಾತರಾಗಿದ್ದ ಪಂಜಮಂಗೇಶರಾಯರ ಮೇಲಿನ ಸಾಲುಗಳನ್ನು ಮೆಲುಕು ಹಾಕುತ್ತಾ ಪ್ರಸ್ತುತ ಪರಿಚಯವನ್ನು ಪ್ರಾರಂಭಿಸೋಣ. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ನದಿಗಳಿಗೆ ವಿಶೇಷ ಸ್ಥಾನಮಾನವನ್ನು ನೀಡಲಾಗಿದೆ. ಪುರಾಣ ಪ್ರಸಿದ್ಧ 7 ನದಿಗಳಾದ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ನದಿಗಳು ಭಾರತೀಯರಿಗೆ ಪೂಜ್ಯನೀಯ ಜಲಸಂಪತ್ತಾಗಿವೆ. ಉತ್ತರ ಭಾರತದಲ್ಲಿ ಗಂಗಾ ನದಿಯು ಎಷ್ಟು ಪವಿತ್ರವೋ ದಕ್ಷಿಣದಲ್ಲಿ ಕಾವೇರಿಯು ಅಷ್ಟೇ ಪವಿತ್ರವಾದ ನದಿ ಎಂದು ಭಾವಿಸಿ ಕಾವೇರಿಯನ್ನು ದಕ್ಷಿಣದ ಗಂಗೆ ಎಂದೇ ಕರೆಯಲಾಗುತ್ತದೆ. ಭಗೀರಥನ ಪ್ರಯತ್ನದಿಂದ ಗಂಗೆ ಉತ್ತರ ಭಾರತಕ್ಕೆ ಲಭ್ಯವಾದಂತೆ ಮಹರ್ಷಿ ಅಗಸ್ತ್ಯರ ಅನುಗ್ರಹದಿಂದ ಕಾವೇರಿಯು ದಕ್ಷಿಣ ಭಾರತದಲ್ಲಿ ಹೊನಲಾಗಿ ಹರಿದಿದ್ದಾಳೆ. ಕಾವೇರಿಯು ಪುರಾಣಗಳಲ್ಲಿ ವರ್ಣಿಸಲಾದ ಸಪ್ತ ಪುಣ್ಯ ನದಿಗಳಲ್ಲಿ ಒಂದು ಹಾಗೂ ದಕ್ಷಿಣ ಭಾರತದ ಏಕೈಕ ಮಹಾನದಿಯಾಗಿ ಮೆರೆಯುತ್ತಿದ್ದಾಳೆ. ಸೈನ್ಯದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ವೀರತ್ವಕ್ಕೆ ಹೆಸರಾದ ಕೊಡವರು ಕಾವೇರಿಯನ್ನು ತಮ್ಮ ಕುಲದೇವತೆಯಂತೆ ಪೂಜಿಸುತ್ತಾರೆ. ಈಕೆ ಕನ್ನಡ ನಾಡಿನ ಜೀವನದಿ ಅಷ್ಟೇ ಅಲ್ಲದೆ ತಮಿಳುನಾಡಿನ ಭಾಗ್ಯಲಕ್ಷ್ಮಿ ಸಹ ಇದೇ ಕಾವೇರಿ ನದಿಯಾಗಿದ್ದಾಳೆ. ಈ ಕಾವೇರಿ ನೀರು ಕೇವಲ ಭೂಮಿಯ ಮೇಲೆ ಹರಿಯುವ ನದಿಯಲ್ಲ, ಅದೊಂದು ಶೃಂಗಾರ ಲಹರಿ ಎಂದು ಕವಿಯೊಬ್ಬರು ಬಣ್ಣಿಸಿದ್ದಾರೆ. ಇಷ್ಟೆಲ್ಲ ಮಹತ್ವವುಳ್ಳ ಕಾವೇರಿ ನದಿಯ ಉಗಮ ಸ್ಥಾನದ ಬಗ್ಗೆ ನಾವಿಂದು ಪರಿಚಯಿಸಲು ಹೊರಟಿದ್ದೇವೆ. ಅದುವೇ ತಲಕಾವೇರಿ.
ತಲಕಾವೇರಿಯು ನಮ್ಮ ಕೊಡಗು ಜಿಲ್ಲೆಯ ಭಾಗಮಂಡಲದ ಹತ್ತಿರ ಬ್ರಹ್ಮಗಿರಿ ಬೆಟ್ಟಗಳ ತಪ್ಪಲಿನಲ್ಲಿದೆ. ಜಿಲ್ಲಾಡಳಿತ ಕೇಂದ್ರವಾದ ಮಡಿಕೇರಿಯಿಂದ ಕೇವಲ 46 ಕಿಲೋಮೀಟರ್ ದೂರದಲ್ಲಿರುವ ತಲಕಾವೇರಿ ಸಮುದ್ರ ಮಟ್ಟದಿಂದ ಸುಮಾರು 5000 ಅಡಿ ಎತ್ತರದಲ್ಲಿದೆ. ಸುಮಾರು 765 ಕಿಲೋಮೀಟರ್ಗಳಷ್ಟು ಉದ್ದಕ್ಕೆ ಹರಿಯುವ ಹಾಗೂ ಹಲವಾರು ಜನರಿಗೆ ಜೀವಸೆಲೆಯಾದ ಕಾವೇರಿ ಹುಟ್ಟುವುದು ಕೇವಲ 2 ಬೈ 2 ಅಡಿ ಅಗಲದ ಸಣ್ಣ ಕುಂಡದಲ್ಲಿ. ಪ್ರತಿ ವರ್ಷವೂ ಅಕ್ಟೋಬರ್ ತಿಂಗಳಿನಲ್ಲಿ ಬರುವ ತುಲಾ ಸಂಕ್ರಮಣದ ನಿಶ್ಚಿತ ದಿನ ಹಾಗೂ ಗಳಿಗೆ ಎಂದು ಕಾವೇರಿ ನದಿ ಪವಿತ್ರವಾದ ಕುಂಡಿಕೆಯಲ್ಲಿ ಬುಗ್ಗೆಗಳಾಗಿ ಪ್ರಕಟಗೊಳ್ಳುತ್ತಾಳೆ. ಈ ನೀರಿನ ಬುಗ್ಗೆಯು ಭೂಮಿಯ ಒಳಗಿನಿಂದ 3 ಬಾರಿ ಹೊರಹೊಮ್ಮುತ್ತದೆ. ಇದನ್ನು ತೀರ್ಥೋದ್ಭವ ಎಂದು ಕರೆಯುತ್ತಾರೆ. ಈ ನೀರಿನ ಬುಗ್ಗೆಯಲ್ಲಿ ಗಂಗೆ, ಯಮುನೆ, ಗೋದಾವರಿ, ಸರಸ್ವತಿ, ನರ್ಮದಾ ಮತ್ತು ಸಿಂಧೂ ನದಿಗಳು ಸಹ ಅಂತರ್ವಾಹಿನಿಯಾಗಿ ಸೇರಿಕೊಂಡು ಮನುಷ್ಯರು ಮಾಡಿದ ಪಾಪಗಳನ್ನೆಲ್ಲ ಕಳೆಯುತ್ತಾರೆ ಎಂಬ ನಂಬಿಕೆ ಇದೆ. ನಾವೀಗಾಗಲೇ ತಿಳಿಸಿರುವಂತೆ ಕೊಡವರಿಗೆ ಕಾವೇರಿಯೇ ಕುಲದೈವ. ಹಾಗಾಗಿ ಅವರಿಗೆ ತೀರ್ಥೋದ್ಭವವು ಸಂಭ್ರಮ ಸಡಗರದಿಂದ ಆಚರಿಸಲಾಗುವ ಪ್ರಮುಖ ಹಬ್ಬವಾಗಿದೆ. ತೀರ್ಥೋದ್ಭವದ ದಿನ ತಲಕಾವೇರಿಯಲ್ಲಿ ಮೀಯುವುದರಿಂದ ಸಕಲ ಪಾಪಗಳು ಪರಿಹಾರವಾಗುತ್ತವೆ ಎಂಬುದು ಭಕ್ತರ ಅಚಲ ನಂಬಿಕೆ. ತೀರ್ಥೋದ್ಭವದ ಸಮಯದಲ್ಲಿ ಕೆಲವು ಕ್ಷಣಗಳು ಮಾತ್ರ ತೀರ್ಥ ಮೇಲೆ ಬರುವುದನ್ನು ನಾವೆಲ್ಲರೂ ಕಾಣಬಹುದಾಗಿರುತ್ತದೆ. ಆ ಕ್ಷಣವೇ ಪುರೋಹಿತರು ಜಯಘೋಷಗಳೊಂದಿಗೆ ತಂಬಿಗೆಯಲ್ಲಿ ತೀರ್ಥವನ್ನು ಕುಂಡಿಕೆಯಿಂದ ಮೇಲೆ ತೆಗೆದು ಜನಸ್ತೋಮದ ಮೇಲೆ ಪ್ರೋಕ್ಷಿಸುತ್ತಾರೆ. ನಂತರ ಜನರು ಬಾಟಲಿಗಳು, ಪ್ಲಾಸ್ಟಿಕ್ ಕ್ಯಾನ್ಗಳಲ್ಲಿ ತಾವು ತೀರ್ಥವನ್ನು ತುಂಬಿಕೊಂಡು ತಮ್ಮ ಮನೆಗಳಿಗೆ ತೆರಳುತ್ತಾರೆ. ತೀರ್ಥ ಕುಂಡಿಕೆಯ ಪಕ್ಕದಲ್ಲಿ ಜ್ಯೋತಿ ಮಂಟಪವಿದೆ. ಅದರ ಒಳಬದಿಯಲ್ಲಿ ಜ್ಯೋತಿ ನಿರಂತರವಾಗಿ ಉರಿಯುತ್ತಿರುತ್ತದೆ. ಜ್ಯೋತಿ ಆರದಂತೆಯೇ ಬಾಗಿಲುಗಳನ್ನು ಅಳವಡಿಸಲಾಗಿದೆ. ಕನ್ನಡಿಗರು, ಅದರಲ್ಲಿ ಕೊಡಗಿನವರು ತಲಕಾವೇರಿ ಜಾತ್ರೆಗೆ ಆಗಮಿಸಿ ತೀರ್ಥವನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಒಂದು ತೆಂಗಿನಕಾಯಿಯೊಂದಿಗೆ ಇಟ್ಟಿರುತ್ತಾರೆ. ಮೃತರ ಕೊನೆಯ ಗಳಿಗೆಯಲ್ಲಿ ಕಾವೇರಿಯ ತೀರ್ಥವನ್ನು ಬಾಯಿಗೆ ಸುರಿದು ತೆಂಗಿನಕಾಯಿಯನ್ನು ಒಡೆದು ಅದರ ನೀರನ್ನು ಕುಡಿಸುವ ಪದ್ಧತಿ ಈ ಭಾಗದ ಜನರಲ್ಲಿದೆ. ಮೃತ್ಯುಶಯ್ಯೆಯಲ್ಲಿರುವ ವ್ಯಕ್ತಿಗಳಿಗೆ ಈ ನೀರಿನ ಹನಿಯನ್ನು ಕುಡಿಸಿದಲ್ಲಿ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆಂದು ಆಸ್ತಿಕರು ನಂಬುತ್ತಾರೆ. ತೀರ್ಥೋದ್ಭವದ ದಿನ ಪವಿತ್ರ ಕುಂಡಿಕೆಯಲ್ಲಿ ಉದ್ಭವಗೊಂಡ ನೀರನ್ನು ಶೇಖರಿಸಿಟ್ಟುಕೊಂಡು ತಮ್ಮ ಬಂಧು ಮಿತ್ರರಲ್ಲಿ ವಿತರಿಸುವ ಆಚರಣೆಯೂ ಸಹ ಈ ಭಾಗದಲ್ಲಿ ವಾಡಿಕೆಯಲ್ಲಿದೆ.
ತೀರ್ಥೋದ್ಭವದ ದಿನದಿಂದ ಹಿಡಿದು ಒಂದು ತಿಂಗಳುಗಳ ಕಾಲ ತಲಕಾವೇರಿಯಲ್ಲಿ ಜಾತ್ರೆ ನೆರವೇರುತ್ತದೆ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಮಾತ್ರವಲ್ಲದೆ ನೆರೆಯ ತಮಿಳುನಾಡು, ಕೇರಳ, ಪಾಂಡಿಚೇರಿ ರಾಜ್ಯಗಳಿಂದಲೂ ಸಹ ಹಲವಾರು ಜನ ಭಕ್ತಾದಿಗಳು ಇಲ್ಲಿಗೆ ಆಗಮಿಸುತ್ತಾರೆ. ಕಾವೇರಿ ನದಿಯ ಹುಟ್ಟಿನ ಬಗ್ಗೆ ಪುರಾಣಗಳಲ್ಲಿ ಹಲವು ಉಲ್ಲೇಖಗಳು ಕಂಡುಬರುತ್ತವೆ. ಅವುಗಳಲ್ಲಿ ಒಂದು ಪ್ರಮುಖವಾದ ಕಥೆಯನ್ನು ನಾವು ಇಂದು ನಿಮ್ಮ ಮುಂದೆ ಪ್ರಸ್ತಾಪ ಮಾಡುತ್ತಿದ್ದೇವೆ. ಸ್ಕಂದ ಪುರಾಣದಲ್ಲಿ ಉಲ್ಲೇಖಗೊಳ್ಳುವಂತೆ ಭಗೀರಥನ ಪ್ರಯತ್ನದಿಂದ ಗಂಗೆ ಉತ್ತರ ಭಾರತಕ್ಕೆ ಲಭ್ಯವಾದಂತೆ ಮಹರ್ಷಿ ಅಗಸ್ತ್ಯರ ಅನುಗ್ರಹದಿಂದ ಕಾವೇರಿಯು ದಕ್ಷಿಣ ಭಾರತದಲ್ಲಿ ಹೊನಲಾಗಿ ಹರಿದಿದ್ದಾಳೆ. ಭರತಖಂಡದ ಮಧ್ಯಭಾಗದಲ್ಲಿರುವ ವಿಂಧ್ಯ ಪರ್ವತವು ಒಮ್ಮೆ ಸೂರ್ಯನ ಎತ್ತರಕ್ಕೇರಬೇಕೆಂದು ಬಯಸಿ ಬೆಳೆಯುತ್ತಾ ಸಾಗುತ್ತದೆ. ಸೂರ್ಯ ಮತ್ತು ನಕ್ಷತ್ರಗಳ ದಾರಿಗೆ ಅಡ್ಡ ಬಂದು ಅವುಗಳಿಂದ ಬರುವ ಬೆಳಕಿಗೂ ಅಡಚಣೆಯನ್ನುಂಟು ಮಾಡುತ್ತದೆ. ಈ ಬೆಳವಣಿಗೆಯನ್ನು ತಡೆ ಹಿಡಿದು ವಿಂಧ್ಯ ಪರ್ವತವನ್ನು ತಗ್ಗಿಸಲು ದೇವಾನುದೇವತೆಗಳು ಅಗಸ್ತ್ಯ ಋಷಿಗಳ ಸಹಾಯವನ್ನು ಕೋರುತ್ತಾರೆ. ಅಗಸ್ತ್ಯ ಮಹರ್ಷಿಯು ಇದಕ್ಕೆ ಸಮ್ಮತಿಸಿ ಅದಕ್ಕೆ ಅಗತ್ಯವಿದ್ದ ಆಧ್ಯಾತ್ಮಿಕ ಶಕ್ತಿಯನ್ನು ತನಗೆ ಕೊಡುವಂತೆ ಈಶ್ವರನಲ್ಲಿ ಕುರಿತು ತಪಸ್ಸನ್ನಾಚರಿಸುತ್ತಾರೆ. ಆಗ ಈಶ್ವರನು ಅಗಸ್ತ್ಯರ ಭಕ್ತಿಗೆ ಮೆಚ್ಚಿ ಇಷ್ಟ ಬಂದಲ್ಲಿ ದೇವಾರ್ಚನೆ ಮಾಡಲು ಅಗಸ್ತ್ಯರೊಡನೆ ನೀರು ಯಾವಾಗಲೂ ಇರುವಂತೆ ವರವನ್ನು ನೀಡಿ ಕೈಲಾಸ ಪರ್ವತದಲ್ಲಿ ಹರಿಯುತ್ತಿದ್ದ ಕಾವೇರಿಗೆ ಋಷಿಯ ಕಮಂಡಲವನ್ನು ಸೇರುವಂತೆ ಆಜ್ಞಾಪಿಸುತ್ತಾನೆ. ಆಗ ಕಾವೇರಿ ನದಿಯು ಅಗಸ್ತ್ಯರ ಕಮಂಡಲವನ್ನು ಸೇರುತ್ತಾಳೆ. ಅಗಸ್ತ್ಯ ಮಹರ್ಷಿಯು ಕಮಂಡಲವನ್ನು ಹಿಡಿದುಕೊಂಡು ವಿಂಧ್ಯ ಪರ್ವತದ ಹತ್ತಿರ ಬಂದಾಗ ವಿಂಧ್ಯ ಪರ್ವತವು ಭಕ್ತಿಯಿಂದ ಅಗಸ್ತ್ಯ ಮುನಿಗೆ ನಮಸ್ಕರಿಸುತ್ತದೆ. ತಾನು ದಕ್ಷಿಣ ಭಾರತಕ್ಕೆ ಶಾಂತ ಮನಸ್ಸಿನಿಂದ ಹೋಗಬೇಕಾಗಿರುವುದರಿಂದ ತಾನು ಹಿಂದಕ್ಕೆ ಬರುವವರೆಗೂ ವಿಂಧ್ಯ ಮೇಲೇರಬಾರದು, ನಮಸ್ಕಾರದ ಭಂಗಿಯಲ್ಲೇ ಇರಬೇಕು ಎಂದು ಆಜ್ಞಾಪಿಸಿ ಅಗಸ್ತ್ಯ ಮುನಿಗಳು ದಕ್ಷಿಣ ಭಾರತಕ್ಕೆ ತೆರಳುತ್ತಾರೆ. ಆದ್ದರಿಂದಲೇ ವಿಂಧ್ಯ ಪರ್ವತ ಮಲಗಿದ ಸ್ಥಿತಿಯಲ್ಲೇ ಇದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಗಸ್ತ್ಯ ಮುನಿಗಳು ದಕ್ಷಿಣ ಭಾರತಕ್ಕೆ ಬಂದು ಕೊಡಗಿನ ಬ್ರಹ್ಮಗಿರಿ ಬೆಟ್ಟದ ತಪ್ಪಲಿನಲ್ಲಿ ತಪಸ್ಸನ್ನು ಮಾಡತೊಡಗುತ್ತಾರೆ. ಆ ಸಮಯದಲ್ಲಿ ಶೂರಪದ್ಮನೆಂಬ ಅಸುರನು ತನ್ನ ಮಂತ್ರ ಸಾಮರ್ಥ್ಯದಿಂದ ಮಳೆ ಬರುವುದನ್ನೇ ತಡೆ ಹಿಡಿಯುತ್ತಾನೆ. ಹೀಗಾಗಿ ದಕ್ಷಿಣ ಭಾರತ ಕ್ಷಾಮ ಪ್ರದೇಶವಾಗುತ್ತದೆ. ಇದರಿಂದ ಇಂದ್ರನಿಗೂ ಸಂಕಟ ಉಂಟಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಯಥೇಚ್ಛವಾಗಿ ನೀರಿರುವಂತೆ ಮಾಡಬೇಕೆಂದು ಇಂದ್ರನು ಗಣಪತಿಯ ಸಹಾಯವನ್ನು ಕೇಳಿ ಪ್ರಾರ್ಥಿಸುತ್ತಾನೆ. ಗಣಪತಿಯು ಕಾಗೆಯ ರೂಪವನ್ನು ತಾಳಿ ಬಂದು ಅಗಸ್ತ್ಯರು ತನ್ನ ಪಕ್ಕದಲ್ಲಿ ಇಟ್ಟುಕೊಂಡಿದ್ದ ಕಮಂಡಲವನ್ನೇ ಉರುಳುವಂತೆ ಮಾಡುತ್ತಾನೆ. ಅದರಲ್ಲಿದ್ದ ಕಾವೇರಿ ನದಿಯು ಕೂಡಲೇ ಹರಿಯತೊಡಗುತ್ತಾಳೆ.
ತಲಕಾವೇರಿಯ ತೀರ್ಥ ಉದ್ಭವ ಆಗುವ ತೀರ್ಥ ಕುಂಡಿಗೆ ಹಿಂಭಾಗದಲ್ಲಿ ಒಂದು ಅಶ್ವತ್ಥ ಮರವಿದೆ. ಈ ಅಶ್ವತ್ಥ ಮರವು ಹಿಂದೆ ಅಗಸ್ತ್ಯ ಮುನಿಗಳು ತಪಸ್ಸನ್ನಾಚರಿಸಿದ ಅಶ್ವತ್ಥ ವೃಕ್ಷದ ಕುಡಿ ಎಂದು ನಂಬಲಾಗುತ್ತದೆ. ತಲಕಾವೇರಿಯ ತೀರ್ಥೋದ್ಭವವಾಗುವ ಕುಂಡಿಕೆಯ ಎದುರು ಸ್ನಾನಘಟ್ಟವಿದೆ. ತಲಕಾವೇರಿಯ ಮೇಲಿನ ಹಂತದಲ್ಲಿ ಶ್ರೀ ಅಗಸ್ತ್ಯೇಶ್ವರ ಹಾಗೂ ಗಣಪತಿಯ ದೇವಾಲಯಗಳಿವೆ. ಸ್ಥಳೀಯ ಪುರಾಣಗಳ ಪ್ರಕಾರ ಅಗಸ್ತ್ಯೇಶ್ವರ ದೇವಾಲಯದಲ್ಲಿ ಅಗಸ್ತ್ಯ ಮುನಿಗಳು ಮರಳಿನಿಂದ ಲಿಂಗವನ್ನು ನಿರ್ಮಿಸಿ ಪೂಜಿಸುತ್ತಿದ್ದರು ಎನ್ನಲಾಗುತ್ತದೆ. ತಲಕಾವೇರಿಯಲ್ಲಿ ಉದ್ಭವಿಸುವ ಕಾವೇರಿ ಅಲ್ಲಿನಿಂದ ಗುಪ್ತಗಾಮಿನಿಯಾಗಿ ಭಾಗಮಂಡಲದ ಕಡೆಗೆ ಹರಿಯುತ್ತಾಳೆ. ಇಲ್ಲಿ ಕಾವೇರಿ ನದಿಗೆ ಎರಡು ಉಪನದಿಗಳಾದ ಕನ್ನಿಕೆ ಮತ್ತು ಸುಜ್ಯೋತಿ ನದಿಗಳು ಸೇರಿಕೊಳ್ಳುತ್ತವೆ. ಈ ಮೂರು ನದಿಗಳ ಸಂಗಮವಿರುವುದರಿಂದ ಈ ಜಾಗವು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ತ್ರಿವೇಣಿ ಸಂಗಮ ಎಂತಲೂ ಕರೆಯಲಾಗುತ್ತದೆ. ಈ ತ್ರಿವೇಣಿ ಸಂಗಮದ ಹತ್ತಿರ ಶಿವನಿಗೆ ಸಮರ್ಪಿತವಾದ ಭಗಂಡೇಶ್ವರ ದೇವಸ್ಥಾನವಿದೆ. ತಲಕಾವೇರಿಗೆ ಆಗಮಿಸುವ ಯಾತ್ರಿಕರು ಮೊದಲು ಭಾಗಮಂಡಲದಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮುಗಿಸಿ ಭಗಂಡೇಶ್ವರ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸಿ ನಂತರ ತಲಕಾವೇರಿಗೆ ತೆರಳುತ್ತಾರೆ. ತಲಕಾವೇರಿಯಲ್ಲಿರುವ ಬ್ರಹ್ಮಗಿರಿ ಬೆಟ್ಟವನ್ನು ಹತ್ತಿ ಮೇಲೆ ತಲುಪಿದರೆ ಸುತ್ತಲೂ ಗಿರಿಕಾನನಗಳು, ಬೆಟ್ಟಗಳ ಸಾಲುಗಳು ಬೆಳ್ಳಿ ಮೋಡಗಳನ್ನು ಮುತ್ತಿಕ್ಕುವಂತೆ ಕಾಣಸಿಗುತ್ತವೆ. ತಲಕಾವೇರಿಯಲ್ಲಿ ಜನ್ಮ ತಾಳಿದ ಕಾವೇರಿಯು ಭಾಗಮಂಡಲ, ಬಲಮುರಿ, ಗುಹ್ಯ, ಕಣಿವೆ ಮೂಲಕ ಕೊಡಗಿನಿಂದ ಹೊರಬಂದು ಬಳಿಕ ಕರ್ನಾಟಕದಲ್ಲಿ ಸುಮಾರು 381 ಕಿಲೋಮೀಟರ್ ಹರಿದು ಆನಂತರ ತಮಿಳುನಾಡು, ಪಾಂಡಿಚೇರಿ ಮೂಲಕ 802 ಕಿಲೋಮೀಟರ್ ಕ್ರಮಿಸಿ ಕಾವೇರಿ ಪಟ್ಟಣಂನಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರುವುದರೊಂದಿಗೆ ತಾನು ಹರಿದೆಡೆಯೆಲ್ಲ ಪವಿತ್ರ ಕ್ಷೇತ್ರಗಳನ್ನು ಸೃಷ್ಟಿಸಿ ಲಕ್ಷಾಂತರ ಮಂದಿಯ ಪಾಲಿಗೆ ಅನ್ನದಾತೆಯಾಗಿದ್ದಾಳೆ. ತಲಕಾವೇರಿಯನ್ನು ತಲುಪಲು ಪ್ರಯಾಣ ಮಾಡುವಾಗ ಗಿರಿಕಾನನಗಳ ವಿಹಂಗಮ ದೃಶ್ಯಗಳು, ಬೆಟ್ಟಗುಡ್ಡಗಳ ಸಾಲು ಸಾಲುಗಳು, ಕಾಫಿ ಯಾಲಕ್ಕಿ ತೋಟಗಳು, ಮರದ ಮೇಲಿರುವ ಜೇನುಗೂಡುಗಳು ನಮ್ಮನ್ನು ಸ್ವಾಗತಿಸುತ್ತಿರುತ್ತವೆ. ಮಡಿಕೇರಿಯಿಂದ ತಲಕಾವೇರಿಗೆ ತಲುಪಲು ಸಾರಿಗೆ ವ್ಯವಸ್ಥೆ ಅತ್ಯುತ್ತಮವಾಗಿದೆ. ತಲಕಾವೇರಿಗೆ ಯಾತ್ರಿಕರು ಆಗಮಿಸಲು ಅಕ್ಟೋಬರ್ನಿಂದ ಮೇ ತಿಂಗಳವರೆಗೂ ಒಳ್ಳೆಯ ಸಮಯ ಎಂದು ಹೇಳಲಾಗುತ್ತದೆ. ನಂತರ ಜೂನಿನಿಂದ ಸೆಪ್ಟೆಂಬರ್ವರೆಗೂ ಅತ್ಯಧಿಕ ಜಡಿಮಳೆಯಾಗುವುದರಿಂದ ಆ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಾತ್ರಿಕರು ಇಲ್ಲಿ ಕಂಡುಬರುವುದಿಲ್ಲ. ತಲಕಾವೇರಿಯಲ್ಲಿ ಯಾತ್ರಿಕರಿಗೆ ಉಳಿದುಕೊಳ್ಳಲು ಉತ್ತಮ ವಸತಿಯುತ ಲಾಡ್ಜ್ಗಳಾಗಲಿ ಹೋಟೆಲ್ಗಳಾಗಲಿ ಇಲ್ಲ. ಮಡಿಕೇರಿಯಲ್ಲಿ ಉತ್ತಮ ದರ್ಜೆಯ ಹೋಟೆಲ್ಗಳು, ವಸತಿ ಸೌಕರ್ಯವೂ ಇರುವುದರಿಂದ ಅಲ್ಲಿ ಉಳಿದುಕೊಳ್ಳಬಹುದಾಗಿದೆ. ಅಗಾಧ ಉದಾರತೆಯೇ ಮೂರ್ತಿವೆತ್ತಂತೆ ಮೆರೆವ ಕಾವೇರಿ ಮಾತೆ ನಮ್ಮನ್ನು ಅನವರತವೂ ಅನುಗ್ರಹಿಸಲಿ ಎಂದು ಆಶಿಸುತ್ತಾ ಈ ಕಿರುಪರಿಚಯವನ್ನು.
ಹಿಂದೆ ಇದು ಕಾವೇರ ಆಶ್ರಮ ಇತ್ತು. ಒಬ್ಬರು ಋಷಿ ಇದ್ರು, ಕಾವೇರ ಅವರು, ಕಾವೇರ ಅಂತ ಋಷಿ ಇದ್ರು. ಆ ಋಷಿಯವರಿಗೆ ಮಗು ಬೇಕು ಅಂತ ಆಗ್ತದೆ. ಅವರು ಬೆಟ್ಟದಲ್ಲಿ ಹೋಗಿ ಬ್ರಹ್ಮನ ಕುರಿತು ತಪಸ್ ಮಾಡ್ತಾರೆ. ಬ್ರಹ್ಮ ಪ್ರತ್ಯಕ್ಷನಾಗಿ ಹೆಣ್ಣು ಮಗನು ಕೊಡ್ತಾನೆ. ಆ ಮಗುವಿಗೆ ಅವರು ಲೋಪಾಮುದ್ರೆ ಅಂತ ಹೆಸರಿಡ್ತಾರೆ. ಅದು ಕಾವೇರಿ ಋಷಿ ಸಾಕಿದಾರನ ಕಾವೇರಿ ಅಂತ ಆಗ್ತದೆ ಹೆಸರು. ಆ ಸಮಯದಲ್ಲಿ ಅವರು ಹುಡುಗಿಗೆ 18 ವರ್ಷ ಆದಾಗ, ಕಾವೇರಿ ಅಮ್ಮನಿಗೆ 18 ವರ್ಷ ಆದಾಗ, ನಾವು ನಾರ್ತ್ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಸಂಚರಿಸ್ತಾ ಅಗಸ್ತ ಮಹಾಮುನಿಗೆ ಬರ್ತಾರೆ. ಅಗಸ್ತ ಮಹಾಮುನಿಗಳು ಕಾವೇರಿಯನ್ನು ಮದುವೆ ಮಾಡಿಕೊಡಿ ಅಂತ ಕೇಳ್ತಾರೆ. ಅದಕ್ಕೆ ಕಾವೇರಿ ಮದುವೆ ಆಗುವಾಗ ಒಂದು ಕಂಡೀಷನ್ ಹಾಕ್ತಾರೆ, ನನ್ನನ್ನು ಒಂದು ಸೆಕೆಂಡ್ ಬಿಟ್ಟಿರಬಾರ್ದು, ನಾವು ಒಟ್ಟಿಗಿರ್ಬೇಕು ಅಂತ. ಅದನ್ನು ಒಪ್ಪಿ ಅಗಸ್ತ ಮಹಾಮುನಿಗಳು ಇಲ್ಲಿ ಮದುವೆ ಆಗಿಲ್ಲಿರ್ತಾರೆ. ಇಲ್ಲಿ ಅರಳಿಕಟ್ಟೆ ಉಂಟು, ಅಲ್ಲಿ ಅವರು ತಪಸ್ಸು ಮಾಡುವಂತಹ ಸ್ಥಳ. ಅಲ್ಲಿ ಅಗಸ್ತ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿ ಪೂಜೆ ಮಾಡ್ತಾ ಇದ್ರು. ಅದು ಅಗಸ್ತ್ಯೇಶ್ವರ ಅಂತ ಆಯ್ತು. ಒಂದು ಸಾರಿ ಅವರಿಗೆ ಬಿಟ್ಟು ಹೋಗ್ಬೇಕಾಗ್ತದೆ. ಯಾವುದು ಕನ್ನಿಕಾ ನದಿ ದಡದಲ್ಲಿ ಒಂದು ಯಜ್ಞ ಮಾಡ್ಲಿಕ್ಕಾಗಿ ಹೋಗ್ಬೇಕು, ಅದಕ್ಕೆ ಹೆಂಗಸರನ್ನು ಕರ್ಕೊಂಡು ಹೋಗಬಾರದು ಅಂತ ಇದೆ. ಆದ ಕಾರಣ ಅವರು ಏನ್ ಮಾಡುದು ಅಂತೇಳಿ ಕಾವೇರಿಯನ್ನು ಮಂತ್ರಶಕ್ತಿಯಿಂದ ನೀರನ್ನಾಗಿ ಮಾಡ್ತಾರೆ. ನೀರನ್ನಾಗಿ ಮಾಡಿ ಅವರ ಕಮಂಡಲದಲ್ಲಿ ಅರಳಿಕಟ್ಟೆಯಲ್ಲಿ ಇಟ್ಟು ಹೋಗ್ತಾರೆ. ಇದೇ ಸಮಯ ದೇವೇಂದ್ರ ನೋಡ್ತಾ ಇರ್ತಾನೆ. ದೇವೇಂದ್ರ ಗಣೇಶನ ಹತ್ರ ಪ್ರಾರ್ಥಿಸ್ತಾನೆ, ಕಾವೇರಿಯನ್ನು ನದಿಯಾಗಿ ಹರಿಸಬೇಕು ಅಂತ. ಅದನ್ನು ಒಪ್ಪಿ ಗಣೇಶ ಕಾಗೆ ರೂಪದಲ್ಲಿ ಬಂದು ಈ ಕಮಂಡಲವನ್ನು ಉರುಳಿಸ್ತಾನೆ. ಆ ಉರುಳಿ ಬಿದ್ದಂತಹ ಸ್ಥಳ ಇದೆ. ಇಲ್ಲಿಂದ ಮುಚ್ಚಲು ಹೋಗಿ ಕಾವೇರಿ ಅಮ್ಮ ನೀರಾಗಿ ಹರಿಲಿಕ್ಕೆ ಶುರುವಾಗ್ತಾರೆ. ಅವರು ನೀರಾಗಿ ಹರಿಯುವಾಗ ಅಗಸ್ತ್ಯ ಮುನಿಗಳ ಶಿಷ್ಯಂದಿರು ಹೇಳ್ತಾರೆ, ಹೋಗ್ಬೇಡಿ ಅಮ್ಮ, ನಮ್ಮ ಊರು ಬಿಟ್ಟು ಹೋಗ್ಬೇಡಿ ಅಂತ. ಅದಕ್ಕೆ ನಿಮ್ಮ ಭಕ್ತಿಗೆ ಮೆಚ್ಚಿ ನಾನು ಇದೇ ದಿನ ಪ್ರತಿ ವರ್ಷ ಬರ್ತೇನೆ, ನಿಮಗೆ ದರ್ಶನ ಕೊಡ್ತೇನೆ ಅಂತಾರೆ. ಅದೇ ಇದೇನಾಗ್ತದೆ, ಅಕ್ಟೋಬರ್ 17 ಅಂದ್ರೆ ತುಲಾ ಸಂಕ್ರಮಣ. ತುಲಾ ಸಂಕ್ರಮಣ ದಿನ ಸೂರ್ಯ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಸಂಚರಿಸ್ತಾನೆ. ಆ ಕನ್ಯಾ ರಾಶಿಯಿಂದ ತುಲಾ ರಾಶಿಯು ಆ ಮುಹೂರ್ತದಲ್ಲಿ ಇಲ್ಲಿ ತೀರ್ಥ ರೂಪಿಣಿಯಾಗಿ ಕಾವೇರಿ ಅಮ್ಮ ಬರುತ್ತಾರೆ.
ಸರ್, ಈಗ ಇವತ್ತಿನ ದಿನ ಕಾವೇರಿಗೆ ಎಷ್ಟು ಗಂಟೆಯಿಂದ ಪೂಜೆ ಮಾಡ್ತೀರಾ, ಏನೇನ್ ಪೂಜೆ ಮಾಡ್ತೀರಾ ಅನ್ನೋದು?
ಇವತ್ತು ದಿನ ಕಾವೇರಿ ಅಮ್ಮ 1 ಗಂಟೆ 27 ನಿಮಿಷಕ್ಕೆ ಆ ಮುಹೂರ್ತ ಇದೆ, ಕರ್ಕಾಟಕ ಲಗ್ನದಲ್ಲಿ ಮುಹೂರ್ತ ಇದೆ. ಆ ಸಮಯದಲ್ಲಿ ನಾವು ಸಾಧಾರಣ 2 ಗಂಟೆಯ ಮೊದಲು ಕಾವೇರಿ ಅಮ್ಮ ಅಷ್ಟೋತ್ತರವನ್ನು ಹೇಳಿ ಕಾವೇರಿ ಅಮ್ಮನಿಗೆ ಪೂಜೆ ಮಾಡ್ತಾ ಇರ್ತೇವೆ. ಆ ಸಮಯದಲ್ಲಿ ಅರ್ಘ್ಯ ಪೂಜೆ ಆದ ನಂತರ ಕಾವೇರಿ ಅಮ್ಮನಿಗೆ ಅರ್ಘ್ಯ ಕೊಡ್ಲಿಕ್ಕುಂಟು. ಆ ಅರ್ಘ್ಯ ಸಮಯ ಕೊಡುವಂತಹ ಸಮಯದಲ್ಲಿ ಕಾವೇರಿ ಅಮ್ಮ ತೀರ್ಥರೂಪಿಣಿಯಾಗಿ ನಮಗೆ ದರ್ಶನ ಕೊಡ್ತಾರೆ.
ಸರ್, ಯಾವ ರೀತಿ ತೀರ್ಥರೂಪಿಣಿಯಾಗಿ ಕಾಣಿಸ್ತಾರೆ ಅಂತ ಅಂದ್ರೆ ತೊಟ್ಟಿಲ್ ತೂಗದ ರೀತಿಯನ್ನ ಅಥವಾ ಏನು ಗುಳ್ಳೆಗಳು ಬರುತ್ತಾ, ಯಾವ ರೀತಿ?
ಕಾವೇರಿ ಅಮ್ಮ ನಮಗೆ ಮನೆಯಲ್ಲಿ ನಾವು ಹಾಲು ಉಕ್ಕಿಸಿದಾಗ ಏನಾಗ್ತದೆ, ಹಾಲು ಮೇಲೆ ಬರ್ತದಲ್ಲ, ಅದೇ ರೀತಿ ಮೇಲೆ ಬರ್ತಾರೆ. ಆ ಸಮ ಭಕ್ತಾದಿಗಳೆಲ್ಲ ತುಂಬಿರ್ತಾರೆ. ಈ ನೀರನ್ನು ಅವರ ಮೇಲೆ ಚಿಮಿಸುತ್ತಾರೆ. ಆಮೇಲೆ ಅದು ಹಾಗೇ ಹೋಗ್ತದೆ. ಒಂದೇ ಗಳಿಗೆ ಮಾತ್ರ ಕಾವೇರಿ ಅಮ್ಮ ದರ್ಶನ ಕೊಡೋದು. ಆ ನೀರನ್ನು ತಲೆಗೆ ಹಾಕೊಳ್ಬೇಕು, ಆ ಸಮಯದಲ್ಲಿ ಹಾಕೊಳ್ಬೇಕು ಅಂತ ಭಕ್ತಾದಿಗಳೆಲ್ಲ ಬಂದು ತುಂಬಿರ್ತಾರೆ. ಆ ಸಮಯದಲ್ಲಿ ಆ ನೀರನ್ನು ಅವರಿಗೆ ಹಾಕ್ತೇವೆ. ಆಮೇಲೆ ವಾಪಸ್ ಮುಂದಿನಂತೆ ಕಾವೇರಮ್ಮ ಶಾಂತವಾಗಿರ್ತಾರೆ.
ಇದು ಕಾವೇರಿಯ ಹಿನ್ನೆಲೆ ಹಾಗೂ ತಾಯಿ ಕಾವೇರಿ ಇವತ್ತು ಯಾವ ರೀತಿ ದರ್ಶನವನ್ನ ಕೊಡ್ತಾಳೆ ತೊಟ್ಟಿಲ್ ತೂಗದಂತೆ ಅನ್ನೋದ್ರ ಬಗ್ಗೆ ಅರ್ಚಕರು ನೀಡಿರ್ತಕ್ಕಂಥ ಮಾಹಿತಿ. ಈ ಒಂದು ಪುಣ್ಯ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಹಸ್ರ ಸಂಖ್ಯೆಯ ಭಕ್ತರು ಇವತ್ತು ಈ ಒಂದು ಸ್ಥಳದಲ್ಲಿ ಜಮಾವಣೆ ಆಗಿರ್ತಾರೆ.
ಸ್ನೇಹಿತರೆ, ಇಷ್ಟೊತ್ತು ನೀವು ಕಾವೇರಿ ತಲಕಾವೇರಿ ಎಲ್ಲ ನೋಡಿದ್ರಲ್ಲ ಸ್ನೇಹಿತರೆ, ತಲಕಾವೇರಿ ತಪ್ಪಲಿನಲ್ಲಿ ಎಂಥ ಒಂದು ಬ್ಯೂಟಿಫುಲ್ ವ್ಯೂ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ವ್ಯೂ ಏನು ಅಂತ ಹೇಳಿದ್ರೆ, ನಾರಾಯಣಾಚಾರ್ ಅವರು ಇದೇ ಬರೆ ಜರ್ದುಬಿಟ್ಟು ಅವರು ತೀರೋಗಿರೋದು ಸ್ನೇಹಿತರೆ. ನೋಡಿ, ರೋಡಿಂದ ಆ ಕಡೆ ಹೋಗೋಣ ಈಗ. ಆ ಕಡೆ ಅವ್ರ ಮನೆ ಎಲ್ಲಿತ್ತು ಅಂತ ನೋಡುವ ಬನ್ನಿ. ಬನ್ನಿ, ರೋಡ್ ದಾಟ್ಕೊಂಡು ಹೋಗ್ತಾ ಇದ್ವಿ ಈಗ. ನೋಡಿ ಸ್ನೇಹಿತರೆ, ಈ ಬೆಟ್ಟದ ಇದ್ರ ಕೆಳಗೇನೆ, ಈ ಬರೆಯಿಂದ ಕೆಳಗೇನೆ ಅವ್ರದ್ದು ಮನೆ ಇದ್ದಿದ್ದು. ಇಲ್ಲಿಂದ ಕೊಚ್ಕೊಂಡು ನೋಡ್ತಾ ಇರ್ಬೋದು ನಾವು ವ್ಯೂ. ಅಲ್ಲಿ ಗಂಟ ಕೊಚ್ಕೊಂಡು ಹೋದರು. ಒಂದು ಎರಡು ಜನ ಸಿಕ್ಕಲಿಲ್ಲ, ಅವ್ರು ಮಾತ್ರ ಸಿಕ್ಕಿದ್ರು. ನೋಡಿ ಸ್ನೇಹಿತರೆ, ಇದೇ ಜಾಗ ಅದು. ನೀವು ಸ್ನೇಹಿತರೆ ಏನು ಅಂತ ಹೇಳಿದ್ರೆ, ಕಾವೇರಿ ಸಂಗಮ ತಲಕಾವೇರಿ ವಿಡಿಯೋ ಇಷ್ಟೊತ್ತು ಅದ್ರ ಕತೆ ಎಲ್ಲ ನೋಡಿ ಎಂಜಾಯ್ ಮಾಡಿದ್ರಿ ಅಂದ್ಕೊಳ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೆ, ನನ್ನ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಈ ಮೂಲಕ ನಿಮ್ಮನ್ನ ಕೇಳ್ಕೊತಿದ್ದೀನಿ ಸ್ನೇಹಿತರೆ. Thank you for watching this video.